ದರಖಾಸ್ತು ಪೋಡಿ ಅಭಿಯಾನ. ಸಚಿವ ಕೃಷ್ಣ ಬೈರೇಗೌಡರಿಂದ ದರಖಾಸ್ತು ಪೋಡಿ ಅಭಿಯಾನಕ್ಕೆ ಚಾಲನೆ. ನನ್ನ ಭೂಮಿ ಎಂಬ ಶೀರ್ಷಿಕೆಯಲ್ಲಿ ಪೋಡಿ ಮುಕ್ತ ಆಂದೋಲನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮದಲ್ಲಿ ಕಾರ್ಯಕ್ರಮ. ರೈತರ ಜಮೀನಿಗೆ ಪ್ರತಿಯೊಂದು ದಾಖಲೆ ತಯಾರಿಸಿ ರೈತರಿಗೆ ದಾಖಲಾತಿಗಳ ಹಸ್ತಾಂತರ. ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಪೋಡಿ ಮಾಡಿ ದಾಖಲೆಗಳು ಹಸ್ತಾಂತರ. 1.5 ತಿಂಗಳಲ್ಲಿ 5,000 ಪ್ರಕರಣಗಳನ್ನು ಪೋಡಿ ದುರಸ್ತಿ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಒಳ್ಳೆಯ ಕಾರ್ಯ ಮಾಡಿದೆ. ರಾಜ್ಯದಲ್ಲೇ ಇತರೆ ತಾಲೂಕುಗಳ ಪೈಕಿ ದೇವನಹಳ್ಳಿ ತಾಲೂಕು ಉತ್ತಮ ಕೆಲಸ ಮಾಡಿದೆ. ಆಕಾರ ಬಂದ್, ಸರ್ವೆ, ಸ್ಕೆಚ್, ಪಹಣಿ, ಟಿಪ್ಪಣಿ ಕೊಟ್ಟು ಶಾಶ್ವತ ದಾಖಲೆಗಳನ್ನು ಒದಗಿಸಲಾಗಿದೆ. ಸರ್ಕಾರದಿಂದ ಜಮೀನು ಪಡೆದವರಿಗೆ ಎಲ್ಲ ದಾಖಲಾತಿಗಳನ್ನು ಕೊಟ್ಟಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ.
ರಾಜ್ಯದಲ್ಲಿ ಸುಮಾರು 30, 50, 65 ವರ್ಷಗಳ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಇವತ್ತಿನವರೆಗೂ ಕೂಡ ಪೋಡಿ ದುರಸ್ತು ಆಗಿಲ್ಲ. ಸುಮಾರು 10ರಿಂದ 15 ಲಕ್ಷ ಪ್ರಕರಣಗಳು ಈ ರೀತಿಯದ್ದು ಇದೆ. ಅವ್ರಿಗೆ ಮಂಜೂರಾಗಿದೆ, ಆದರೆ ಆ ಜಮೀನಿಗೆ ಸರ್ವೆ ಆಗಿಲ್ಲ, RTC ಬಂದಿಲ್ಲ, ಅವರಿಗೆ ಇಲ್ಲಿವರೆಗೂ ಕೂಡ ಸಂಪೂರ್ಣ ಮಾಲೀಕತ್ವ ಕೊಟ್ಟಿಲ್ಲ. ಇದರಿಂದ ಅವ್ರಿಗೆ ಹೆಸರಿದ್ರೂ ಕೂಡ ನಿಜವಾದ ಮಾಲೀಕತ್ವ ಸಿಗದೆ ಅವರು ಸರ್ಕಾರಿ ಕಚೇರಿಗಳಿಗೆ ಸುತ್ತಿ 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 ಸಮಯನೂ ವ್ಯರ್ಥ, ಹಣನೂ ವ್ಯರ್ಥ, ಕೊನೆಗೆ ಆಗೋದೇ ಇಲ್ಲವೇನೋ ಅಂತ ಹೇಳಿ ಕೈ ಚೆಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ರೈತರು ಬದುಕ್ತಾ ಇದ್ದಾರೆ. ಇದನ್ನ ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು ಈ ದುರಸ್ತು ಪ್ರಕರಣಗಳನ್ನ ಆದ್ಯತೆಯ ಮೇಲೆ ತೆಗೆದುಕೊಂಡು ಸರಳೀಕರಣ ಮಾಡಿ ಕೆಲಸ ಆಗೋ ತರಹ ತಯಾರು ಮಾಡಿ ಪರಿಹಾರ ಕೊಡಬೇಕು ಅಂತ ಸೂಚನೆ ಕೊಟ್ಟ ಮೇಲೆ ನಾವು ಈ ದುರಸ್ತು ಮಾಡುವಂತ ಪ್ರಕ್ರಿಯೆಯನ್ನ ಸರಳೀಕರಣ ಮಾಡಿ ಡಿಸೆಂಬರ್ ತಿಂಗಳಿಂದ ಅನುಷ್ಠಾನವನ್ನ ಆರಂಭ ಮಾಡಿದ್ದೇವೆ. ಡಿಸೆಂಬರ್ಗೆ ಮೊದಲು 3 ವರ್ಷ ತೆಗೆದು ನೋಡಿದ್ರೆ ಬರೀ 5,237 ಪ್ರಕರಣ ದುರಸ್ತಾಗಿತ್ತು ಕರ್ನಾಟಕದಲ್ಲಿ. ಡಿಸೆಂಬರ್ ಇಂದ ನಾವು ಈ ಅಭಿಯಾನವನ್ನ ಚಾಲನೆ ಮಾಡಿದ ಮೇಲೆ 1.5 ತಿಂಗಳಲ್ಲಿ 5,000 ಪ್ರಕರಣ ದುರಸ್ತು ಮಾಡಿದ್ದೇವೆ. ಅದರಲ್ಲಿ 1,236 ಪ್ರಕರಣ ಬರೀ ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆ ಒಂದರಲ್ಲೇ ಇಲ್ಲಿನ ಜಿಲ್ಲಾಡಳಿತ ಒಳ್ಳೆ ಕೆಲಸವನ್ನ ಮಾಡಿ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ, ಮಾನ್ಯ ಸಚಿವರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಅಭಿಯಾನ ಈಗ ಆರಂಭ ಆಗಿದೆ. ಯಾಕಂದ್ರೆ ನಾವು ಬರೀ ಪೇಪರಲ್ಲಿ ಆರಂಭ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಗ್ರೌಂಡ್ ಅಲ್ಲಿ ಕೆಲಸ ಆದ್ರೆ ಮಾತ್ರ ಆರಂಭ ಆದಾಗೆ ಅರ್ಥ. ಈಗಾಗಲೇ 1.5 ತಿಂಗಳಲ್ಲಿ ಸುಮಾರು 5,000 ಜಮೀನುಗಳು ಪೋಡಿ ದುರಸ್ತು ಮಾಡಿ ಕೊಟ್ಟು ಅವರಿಗೆ ಪಕ್ಕಾ ದಾಖಲೆಗಳು, ಅಂದ್ರೆ ಸರ್ವೆ ಸ್ಕೆಚ್ಚು, RTC, ಆಕಾರ ಬಂದು ಟಿಪ್ಪಣಿ ಎಲ್ಲ ದಾಖಲೆಗಳನ್ನ ಅವ್ರ ಕೈಗೆ ಕೊಟ್ಟು ಅವರಿಗೆ ಶಾಶ್ವತ ಪರಿಹಾರ ಕೊಟ್ಟು ಇಷ್ಟು ದಿನ ಏನು ತ್ರಿಶಂಕು ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ರು ಅಂತ ರೈತರಿಗೆ ಇವತ್ತು ಒಂದು ನೆಮ್ಮದಿ ಶಾಶ್ವತ ಪರಿಹಾರ ಕೊಡ್ತಾ ಇದ್ದೇವೆ. ಇದಕ್ಕೆ ನಾವು ನನ್ನ ಭೂಮಿ ಅನ್ನುವಂಥ ಅಭಿಯಾನ ನಡೆಸ್ತಾ ಇದ್ದೇವೆ. ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ, ಅವರು ಹೆಸರಿದ್ದು ಬಿಟ್ರೆ ಆಗಲ್ಲ, ಮಾಲೀಕತ್ವಕ್ಕೆ ಬೇಕಾದಂತ ಎಲ್ಲ ದಾಖಲೆಗಳನ್ನ ಮಾಡಿಕೊಟ್ಟು ಅವರ ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿಯನ್ನ ನಮ್ಮ ಸರ್ಕಾರ ಕೊಡ್ತಾ ಇದೆ. ಇದಕ್ಕೆ ಜನ ರೈತರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಹಿಂದೆ ಒಂದೊಂದು ಪೋಡಿ ದುರಸ್ತಿ ಆಗ್ಬೇಕಾದ್ರೆ 5ರಿಂದ 10 ಲಕ್ಷ ಖರ್ಚಾಗ್ತಾ ಇತ್ತು ಅಂತ ಜನ ಹೇಳ್ತಾರೆ. ಇಲ್ಲಿ ಇವತ್ತು ಯಾವುದೇ ಖರ್ಚಿಲ್ಲದೆ ಅವ್ರಿಗೆ ಈ ಕೆಲಸ ಮಾಡ್ಕೊಡ್ತಾ ಇರೋದು ರೈತಾಪಿ ವರ್ಗಕ್ಕೆ ಬಹಳ ದೊಡ್ಡ ಅನುಕೂಲ. ಇದು ನಾವು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆರಂಭ ಮಾಡಿದ್ದೇವೆ. ಇನ್ನೂ ಮಾಡಬೇಕಾಗಿರೋ ಕೆಲಸ ಇದೆ.